ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ನಿರಾಧಯೇ ನಮಃ. ಹದಿನಾಲ್ಕು ಲೋಕಗಳು ಎನ್ನುವಾಗ ಭೂಮಿಗಿಂತ ಕೆಳಗಿನ ಲೋಕಗಳು ಅತಲ, ವಿತಲ, ಸುತಲ, ರಸಾತಲ, ತಲಾತಲ, ಮಹಾತಲ ಮತ್ತು ಪಾತಾಳ ಎಂಬ ಲೋಕಗಳು. ಹದಿನಾಲ್ಕು ಲೋಕಗಳಲ್ಲಿ ಭೂಲೋಕವೂ ಒಂದು. ಭೂಮಿಗಿಂತ ಮೇಲಿರುವ ಲೋಕಗಳು ಭುವರ್ಲೋಕ, ಸ್ವರ್ಲೋಕ, ಮಹರ್ಲೋಕ, ಜನೋಲೋಕ, ತಪೋಲೋಕ, ಸತ್ಯಲೋಕ. ಹೀಗೆ ಒಟ್ಟು ಹದಿನಾಲ್ಕು ಲೋಕಗಳಿವೆ. ಈ ಹದಿನಾಲ್ಕು ಲೋಕಗಳಲ್ಲಿ ಪಾತಾಳ ಲೋಕವೇ ಅತ್ಯಂತ ಕೆಳಗಿನ ಲೋಕ. ಇದಕ್ಕಿಂತ ಕೆಳಗಿನ ಲೋಕವಿಲ್ಲ. ಭಗವಂತ ಸರ್ವ ವಸ್ತುಗಳಲ್ಲಿ, ಸಕಲ ಜೀವಿಗಳಲ್ಲಿ ಅಂತರ್ಯಾಮಿಯಾಗಿ ಪ್ರತಿಯೊಂದು ವಸ್ತುವಿನ ಒಳಗೂ ಹೊರಗೂ ನೆಲೆಸಿದ್ದಾನೆ. ಭಗವಂತ ಸೃಷ್ಟಿಸಿರುವ ಪಾತಾಳ ಲೋಕಕ್ಕಿಂತ ಕೆಳಗಿನ ಲೋಕವನ್ನು ಸೃಷ್ಟಿಸುವ ಶಕ್ತರು ಮತ್ತೊಬ್ಬರು ಇಲ್ಲ. ಭಗವಂತನೇ ಪ್ರತಿ ವಸ್ತುವಿನ ಮೇಲೂ ಇದ್ದಾನೆ, ಒಳಗೂ ಇದ್ದಾನೆ, ಕೆಳಗೂ ಇದ್ದಾನೆ, ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಪ್ರತಿ ವಸ್ತುವನ್ನು, ಪ್ರತಿಯೊಂದನ್ನು ಧಾರಣೆ ಮಾಡಿರುವವನು ಭಗವಂತ. ಆದರೆ ಭಗವಂತನನ್ನು ಧಾರಣೆ ಮಾಡಿರುವವರು ಮತ್ತೊಬ್ಬರು ಇಲ್ಲ. ಎಲ್ಲಕ್ಕೂ ಆಧಾರ ಭಗವಂತ. ಭಗವಂತನಿಗೆ ಮತ್ತೊಬ್ಬರು ಆಧಾರವಾಗಿರುವವರು ಇಲ್ಲ. ಭಗವಂತ ತಾನೇ ತಾನಾಗಿ, ಸ್ವಯಂವಾಗಿ, ಸ್ವತಂತ್ರವಾಗಿ ಇದ್ದಾನೆ. ಇಂತಹ ಭಗವಂತನನ್ನು ನಿರಾಧಯೇ ನಮಃ ಎಂಬುದಾಗಿ ಜ್ಞಾನಿಗಳು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.